ಈ ಒಂದು ಇವೆಂಟ್ ಆಗ್ತಾ ಇರೋದು. More than anything, motion poster ನೋಡೋಕೆ ರೆಡಿನ ಅಲ್ವಾ? ಹ್ಮ್. ಎಷ್ಟು ವೆಯ್ಟ್ ಮಾಡ್ತಾ ಇದ್ದೀರಾ? Anyways, thank you so much. But ನಮ್ಮ ನಿರ್ಮಾಪಕರು ಇಲ್ಲ ಇದ್ದಾರೆ, Jayaram sir. Due to reasons basically ಈಗ ಸದ್ಯದಲ್ಲೇ ನಮ್ಮ ನಿರ್ದೇಶಕರು ಬರ್ತಾ ಇದ್ದಾರೆ, ಡೈರೆಕ್ಟರ್ ಸರ್. ಸೊ ಮ್ಯಾಟರ್ ಇಷ್ಟೇ, ಯಾವುದೋ ಒಂದು ಕಾರಣಾಂತರಗಳಿಂದ ಇವತ್ತು ಅದನ್ನ ರಿಲೀಸ್ ಮಾಡೋಕ್ಕಾಗ್ತಾ ಇಲ್ಲ ಮೋಷನ್ ಪೋಸ್ಟರ್. ಅದು ಟೆಕ್ನಿಕಲ್ ಗ್ಲಿಚ್ ಇರ್ಬೋದು ಅಥವಾ ಹೇಳ್ಕೊಳಕ್ಕಾಗ್ದಿರೋ ಅಂತ ಒಂದು ಕಾರಣ ಆಗಿರ್ಬೋದು, ಅಹಿತಕರವಾದ ಒಂದು ವಿಷಯನೂ ಆಗಿರ್ಬೋದು. ಕರೆಕ್ಟಾ? ಏನೋ ಹೇಳೋದು ಬೇಡ, ಕನ್ಫ್ಯೂಷನ್ ಆಗೋದು ಬೇಡ. ಆದಷ್ಟು ಬೇಗ ಉಗ್ರಯೋಧನ್ ಕಡೆಯಿಂದ ಯಾವ್ದಾದ್ರು ಒಂದು ಒಂದು ಒಳ್ಳೆ ರೀತಿಯ ಒಂದು ಆ, ಏನು ಅಂತ ಹೇಳಲ್ಲ, ಒಂದು ಒಳ್ಳೇದನ್ನ ಏನಾದ್ರು ರಿಲೀಸ್ ಮಾಡ್ತೀವಿ ಸದ್ಯದಲ್ಲೇ. ಅಲ್ಲಿವರೆಗೂ ನಿಮ್ಮ ಪ್ರೀತಿ, ನಿಮ್ಮ ತಾಳ್ಮೆ ಹೀಗೆ ಇರಲಿ ಅಂತ ಕಳಕಳಿಯಿಂದ ನಾನು ಕೇಳ್ಕೊತಾ ಇದ್ದೀನಿ. ಆ ಬಂದೇ ಬಿಟ್ರು ನಮ್ಮ ಡೈರೆಕ್ಟರ್ ಸರ್, ಮಿಸ್ಟರ್ ಪುನೀತ್ ಅವರೇ.